ಮಸಲ್ ಬಿಲ್ಡ್ ಮಾಡಲು, ತೂಕ ಇಳಿಸಲು, ಹೆಚ್ಚಿಸಿಕೊಳ್ಳಲು ಹೀಗೆ ಅನೇಕ ಕಾರಣಗಳಿಗೆ ಪೀನಟ್ ಬಟರ್ ಸೇವನೆ ಮಾಡಲಾಗುತ್ತೆ. ಆದರೆ ಕಡಲೆಕಾಯಿ ಬೆಣ್ಣೆಯನ್ನ ಸರಿಯಾದ ಸಮಯದಲ್ಲಿ ಸೇವನೆ ಮಾಡೋದ್ರಿಂದ ಮಾತ್ರ ಅದರ ಪ್ರಯೋಜನ ಸಿಗಲು ಸಾಧ್ಯ. ಹೀಗಾಗಿ ಪೀನಟ್ ಬಟರ್ ಸೇವನೆಗೆ ಸೂಕ್ತ ಸಮಯ ಯಾವುದು, ಈ ಬಗ್ಗೆ ಆಯುರ್ವೇದ ಹೇಳೋದೇನು ಅಂತಲೇ ತೋರಿಸ್ತೀವಿ ನೋಡಿ.
ಕಡಲೆಕಾಯಿ ಬೆಣ್ಣೆಯ ಬಗೆ ಬಗೆಯ ಪ್ರಯೋಜನಗಳಿವು. ಪೀನಟ್ ಬಟರ್ ಸೇವನೆಗೆ ಸೂಕ್ತ ಸಮಯ ಯಾವುದು? ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪೀನಟ್ ಬಟರ್ ಅನ್ನ ಇಷ್ಟಪಟ್ಟು ತಿನ್ನೋರಿದ್ದಾರೆ. ಇದು ನಾಲಿಗೆಗೆ ರುಚಿಕರ ಮಾತ್ರವಲ್ಲದೆ ಆರೋಗ್ಯಕ್ಕೂ ಒಳ್ಳೆಯದು. ಉಪಹಾರಕ್ಕೆ ಹೊಸ ರುಚಿಯ ಜೊತೆಗೆ ನಿಮ್ಮನ್ನ ಶಕ್ತಿಯುತವಾಗಿಯೂ ಆಗಿಸುತ್ತೆ. ಪೀನಟ್ ಬಟರ್ನಲ್ಲಿ ಹಲವಾರು ಅಗತ್ಯ ಜೀವಸತ್ವಗಳು ಮತ್ತು ಖನಿಜಗಳಿವೆ. ಇದರೊಂದಿಗೆ ಫೈಬರ್, ಪ್ರೋಟೀನ್, ಆರೋಗ್ಯಕರ ಕೊಬ್ಬಿನಾಂಶಗಳಿಂದಲೂ ಕೂಡ ಕಡಲೆಕಾಯಿ ಬೆಣ್ಣೆ ತುಂಬಿದೆ. ಹೆಚ್ಚು ಸಮಯದವರೆಗೆ ಹೊಟ್ಟೆ ತುಂಬಿರುವಂತೆ ಮಾಡುವ ಈ ಬಟರ್ ಹಸಿವನ್ನ ನಿಗ್ರಹಿಸುತ್ತೆ. ತೂಕ ಇಳಿಸುವ ಡಯಟ್ ಪಾಲಿಸೋರು ಪೀನಟ್ ಬಟರ್ ಸೇವಿಸ್ತಾರೆ. ಸಾಮಾನ್ಯ ಬೆಣ್ಣೆಗೆ ಹೋಲಿಸಿದ್ರೆ ಕಡಲೆಕಾಯಿ ಬೆಣ್ಣೆಯಲ್ಲಿ ಕೊಬ್ಬಿನ ಅಂಶ ಕಡಿಮೆ. ಇದರಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇದ್ದು cup cake, pan cake, bread ಜೊತೆಗೆ ಸೇವಿಸಲು ಕೂಡ ಆರೋಗ್ಯಕರ ಪರ್ಯಾಯ ಆಹಾರವಾಗಿದೆ. ಅಂದಹಾಗೆ ಪೀನಟ್ ಬಟರ್ ಸೇವನೆಯು ಕರುಳಿನ ಅಂದ್ರೆ ಕೊಲೆರೆಕ್ಟಲ್ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಈ ಕುರಿತಾಗಿ ನಡೆದ ಅಧ್ಯಯನವೊಂದು ಇಂತಹದ್ದೊಂದು ವರದಿ ನೀಡಿದೆ. ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿರುವ ಇದರಲ್ಲಿರೋ ರೆಸ್ವಿರಾಟ್ರಲ್ ಮತ್ತು ಫೈಟೋಸ್ಟೆರಾಲ್ಗಳು ಇದಕ್ಕೆ ನೆರವಾಗುತ್ತೆ. ಇನ್ನು ಪೀನಟ್ ಬಟರ್ ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣದ ಏರಿಕೆಯನ್ನ ಕಡಿಮೆ ಮಾಡುತ್ತೆ. ಆ ಮೂಲಕ ಮಧುಮೇಹದ ಅಪಾಯ ತಡೆಯುತ್ತೆ. ಅಧ್ಯಯನವೊಂದರ ಪ್ರಕಾರ ಕಡಲೆಕಾಯಿ ಬೆಣ್ಣೆಯನ್ನ ವಾರಕ್ಕೆ 5 ಬಾರಿ ಅಥವಾ ಅದಕ್ಕಿಂತ ಹೆಚ್ಚು ಸೇವಿಸೋದ್ರಿಂದ ಮಧುಮೇಹದ ಸಂಭವವು 21% ಕಡಿಮೆಯಾಗತ್ತೆ. ಪೀನಟ್ ಬಟರ್ನಲ್ಲಿ ಒಮೆಗಾ-6 ಕೊಬ್ಬಿನಾಮ್ಲವಿದೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ಉತ್ತಮ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಈ ಬಟರ್ ಅರ್ಜಿನೈನ್ ಎಂಬ ಅಮೈನೋ ಆಮ್ಲದ ನೈಸರ್ಗಿಕ ಮೂಲವಾಗಿದೆ. ಇದು ರಕ್ತನಾಳಗಳ ಕಾರ್ಯವನ್ನ ಉತ್ತೇಜಿಸುವ ಮೂಲಕ ಹೃದಯದ ಕಾಯಿಲೆಯನ್ನ ತಡೆಯುತ್ತೆ. ಒಂದ್ ವೇಳೆ ನೀವು ವಿದ್ಯಾರ್ಥಿ ಅಥವಾ ಸಂಶೋಧಕರಾಗಿದ್ರೆ ದೀರ್ಘಕಾಲದ ಅಧ್ಯಯನ ಮಾಡುವಾಗ ಪೀನಟ್ ಬಟರ್ ನಿಮಗೆ ನೆರವಾಗಬಹುದು. ಯಾಕಂದ್ರೆ ಇದು ಅಪಾರ ಪ್ರಮಾಣದ ಪೋಷಕಾಂಶಗಳಿಂದ ತುಂಬಿರುತ್ತೆ. ಹಾಗೆಯೇ ನಿಮ್ಮ ಗಮನ ಕೇಂದ್ರೀಕರಿಸಲು ಸಹಾಯ ಮಾಡುತ್ತೆ, ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಇನ್ನು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸುವುದರ ಜೊತೆಗೆ ಹೃದಯದ ಆರೋಗ್ಯ ಹೆಚ್ಚಿಸಲು ಕೂಡ ಕಡಲೆಕಾಯಿ ಬೆಣ್ಣೆ ನೆರವಾಗುತ್ತೆ. ಆದ್ರೆ ಈ ಎಲ್ಲಾ ಪ್ರಯೋಜನಗಳನ್ನ ಪಡೆಯಲು ಮತ್ತು ಯಾವುದೇ ಅಡ್ಡ ಪರಿಣಾಮಗಳನ್ನ ತಪ್ಪಿಸಲು ಅದನ್ನು ಸೂಕ್ತ ಸಮಯದಲ್ಲಿ ಸೇವಿಸಬೇಕು. ಹಂಗಿದ್ರೆ ಪೀನಟ್ ಬಟರ್ ಸೇವಿಸಲು ಸರಿಯಾದ ಸಮಯ ಯಾವುದು ಅನ್ನೋದು ನಿಮ್ಮ ಪ್ರಶ್ನೆಯಾಗಿರಬಹುದು. ಜನರು ಸಾಮಾನ್ಯವಾಗಿ ಪೀನಟ್ ಬಟರ್ ಅನ್ನ ಬೆಳಗ್ಗೆ ತಮ್ಮ ಬ್ರೆಡ್ಗಳ ಮೇಲೆ ಹರಡಿ ಸೇವಿಸ್ತಾರೆ. ಆಯುರ್ವೇದದ ಪ್ರಕಾರ ಬೆಳಗ್ಗೆ 6ರಿಂದ 10 ಗಂಟೆಯವರೆಗಿನ ಅವಧಿಯನ್ನ ಕಫದೋಷದ ಸಮಯ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಪೀನಟ್ ಬಟರ್ ಸಹಿತ ಉಪಹಾರ ಸೇವಿಸಿದ್ರೆ ಕಫದ ಸಮಸ್ಯೆ ಆಗಬಹುದು. ಅದು ಎಣ್ಣೆಯುಕ್ತ ಆಹಾರವಾಗಿದ್ದು ಕೊಬ್ಬಿನ ಅಂಶವೂ ಇದೆ. ಹೀಗಾಗಿ ಈ ಸಮಯದಲ್ಲಿ ಕಡಲೆಕಾಯಿ ಬೆಣ್ಣೆಯನ್ನ ಸೇವಿಸುವುದನ್ನ ತಪ್ಪಿಸಬೇಕು ಅನ್ನತ್ತೆ ಆಯುರ್ವೇದ. ಇದರ ಹೊರತಾಗಿ ದಿನದ ಯಾವುದೇ ಸಮಯದಲ್ಲಿ ಸೇವಿಸುವುದು ಹೆಚ್ಚು ಸೂಕ್ತ ಎನ್ನಲಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.